ಈ ಸೆನ್ಸಸ್ ಹೇಗೆ ಮಾಡ್ತೀರಿ ಸರ್, ಹುಲಿಗಳ ಗಣತಿ ಅಂತ?
ಸೆನ್ಸಸ್ ಮಾಡಲ್ಲ ನಾವು, ಎಸ್ಟಿಮೇಷನ್ ಅಂತ ಮಾಡ್ತೀವಿ. ನಮ್ಮಲ್ಲಿ ಪ್ರತಿ 4 ವರ್ಷಕ್ಕೊಂದ್ಸಲಿ All India Tiger Estimation Programme ಅಂತ ಇದೆ. ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಒಂದು ತುಂಬ ಸ್ಟೇಜಸ್ಗಳಿದೆ, ತುಂಬ ಪ್ರೋಟೋಕಾಲ್ಸ್ಗಳಿದ್ದಾವೆ. ಅದರಲ್ಲಿ ಮೇಜರಾಗಿ 8 day protocol, phase 4 monitoring ಅಂತ ಹೇಳ್ತೀವಿ. ಫೇಸ್ 4 ಮಾನಿಟರಿಂಗ್ ಬಂದು ನಿಮಗೆ 8 ಡೇ ಪ್ರೋಟೋಕಾಲ್ ಇರುತ್ತೆ. ಒಂದು ಲೈನ್ ಟ್ರಾನ್ಸಾಕ್ಟ್ ಇರುತ್ತೆ. ಲೈನ್ ಟ್ರಾನ್ಸಾಕ್ಟಲ್ಲಿ ನಡಿಬೇಕಾದ್ರೆ ಯಾವ್ದಾರ ಸ್ಪೀಶೀಸ್ಗಳು ಸಿಗುತ್ತೆ, ಜಿಂಕೆ, ಕಾಟಿ, ಆನೆ, ಇದನ್ನೆಲ್ಲ ನಾವು ಕೌಂಟ್ ಮಾಡ್ತೀವಿ ಒಂದು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಬಂದು ನಮಗೆ ಇಂಡೈರೆಕ್ಟ್ ಎವಿಡೆನ್ಸಸ್ಗಳು, ಪೆಲೆಟ್ಸ್ ಕೌಂಟ್ ಆಗಿರ್ಬೋದು, ಸ್ಕ್ಯಾಟ್ ಕೌಂಟ್ ಆಗಿರ್ಬೋದು, ಯೂರಿನ್ ಸ್ಪ್ರೇ ಆಗಿರ್ಬೋದು, ರೇಕ್ ಮಾರ್ಕ್ ಬಂದಿರೋಂಥದ್ದು, ಇದನ್ನೆಲ್ಲ ಒಂದು ಸೆಟಲ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಬಂದು ನಮಗೆ ವೆಜಿಟೇಷನ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ಯಾವ ವೆಜಿಟೇಷನ್ಸ್ ಇದೆ, ಯಾವ ವೆಜಿಟೇಷನ್ಸಲ್ಲಿ ಯಾವ್ಯಾವ ಸ್ಪೀಶೀಸ್ ಇದೆ, ಇದು ಯಾವುದು ಸಪೋರ್ಟ್ ಮಾಡ್ತಾ ಇದೆ ಪ್ರೇ ಪಾಪ್ಯುಲೇಷನ್, ಜಿಂಕೆಗಳನ್ನ, ಆನೆಗಳನ್ನ ಯಾವ ಸಪೋರ್ಟ್ ಮಾಡ್ತಿದೆ, ಇದ್ರ ಬೇಸ್ ಮೇಲೆ ಹುಲಿಗಳ ಪ್ರೆಸೆನ್ಸ್ ಹೆಂಗಿದೆ, ಇದನ್ನೆಲ್ಲ ಅಸೆಸ್ ಮಾಡ್ತೀವಿ. ಇದು ಫೇಸ್ 4 ಮಾಡಿ. ಇದೆಲ್ಲ ಆದಮೇಲೆ ಕ್ಯಾಮ್ರಾ ಟ್ರ್ಯಾಪ್ ಮಾಡ್ತೀವಿ ನಾವು. ಕ್ಯಾಮ್ರಾ ಟ್ರ್ಯಾಪ್ ಅಂದರೆ ಮೋಷನ್ ಸೆನ್ಸರ್ಸ್ ಕ್ಯಾಮ್ರಾಸ್ನ ನಾವು ಪ್ಲೇಸ್ ಮಾಡ್ತೀವಿ. ಒಂದು ಫಾರೆಸ್ಟ್ನ ಡಿವಿಷನ್ ಆಗಿ ಡಿವೈಡ್ ಮಾಡಿ, ಡಿವಿಷನ್ಸ್ನ ರೇಂಜಸ್ ಆಗಿ ಡಿವೈಡ್ ಮಾಡಿ, ರೇಂಜ್ನ ಬ್ಲಾಕ್ಸ್ ಆಗಿ ಡಿವೈಡ್ ಮಾಡಿ, ಬೀಟ್ಸ್ ಆಗಿ ಡಿವೈಡ್ ಮಾಡಿ, ಬೀಟ್ಸ್ನ ಕಂಪಾರ್ಟ್ಮೆಂಟ್ ಆಗಿ ಡಿವೈಡ್ ಮಾಡಿ, ಕಂಪಾರ್ಟ್ಮೆಂಟಲ್ಲಿ ನಮಗೆ ಒಂದೊಂದು ಕ್ಯಾಮ್ರಾಸ್ಗಳನ್ನ ಪ್ಲೇಸ್ ಮಾಡ್ತೀವಿ. ಎವ್ರಿ 2 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಕ್ಯಾಮ್ರಾನ ನಾವು ಪ್ಲೇಸ್ ಮಾಡ್ತೀವಿ. ಒಂದು ಕ್ಯಾಮ್ರಾ ಹೇಗಿರುತ್ತೆ ಅಂದರೆ ಅಪೋಸಿಟ್ ಕ್ಯಾಮ್ರಾ ಅಪೋಸಿಟ್ ಅಪೋಸಿಟ್ place ಮಾಡ್ತೀವಿ. ಒಂದು ರೋಡಲ್ಲಿ ಒಂದು 6 to 10 metre ಡಿಸ್ಟೆನ್ಸಲ್ಲಿ ಕ್ಯಾಮ್ರಾಗಳನ್ನ ಪ್ಯಾರಲಲ್ ಆಗಿ ಪ್ಲೇಸ್ ಮಾಡ್ತೀವಿ, ಅಪೋಸಿಟ್ ಆಗಿ ಪ್ಲೇಸ್ ಮಾಡ್ತೀವಿ. ಹುಲಿ ಅಥವಾ ಯಾವುದೇ ಪ್ರಾಣಿಗಳು ಅಲ್ಲಿ ನಡೆದೋದ್ರು ಮೋಷನ್ ಸೆನ್ಸರ್ ಕ್ಯಾಮ್ರಾಸ್ಗಳು ಆಟೋಮೆಟಿಕ್ ಕ್ಯಾಪ್ಚರ್ ಆಗುತ್ತೆ.
ಆಟೋಮೆಟಿಕ್ ಕ್ಯಾಪ್ಚರ್
ಕ್ಯಾಪ್ಚರ್ ಆದಂಥ ಇಮೇಜ್ಗಳನ್ನ ನಾವು ತಗೊಂಡು ಅನಾಲಿಸಿಸ್ ಮಾಡ್ತೀವಿ. ಇದು ಯಾವ ಥರ ಆಗುತ್ತೆ ಅಂದರೆ ಕ್ಯಾಪ್ಚರ್ ಆ್ಯಂಡ್ ರೀಕ್ಯಾಪ್ಚರ್ ಮೆಥಡ್. ಇವತ್ತು ಬಿದ್ದಿದೆ, ಇನ್ನೊಂದು 2 ದಿನಕ್ಕೆ ಅದೇ ಹುಲಿ ಬಿತ್ತ, ಕ್ಯಾಪ್ಚರ್ ಆ್ಯಂಡ್ ರೀಕ್ಯಾಪ್ಚರ್ ಮೆಥಡ್. ಅದೇ ಥರ ನಮಗೆ ಇಂಡಿವಿಜುವಲ್ ಯೂನಿಕ್ ಐಡೆಂಟಿಟಿ ಬೇರೆ ಬೇರೆ ಟೈಗರ್ಸ್ಗಳು ನಮಗೆ ಸಿಗ್ತಾ ಹೋಗ್ತದೆ. ನಾನು ಆಗಲೇ ಹೇಳ್ದಂಗೆ ಸ್ಟ್ರೈಪ್ ಪ್ಯಾಟರ್ನ್ಸ್ ನಿಮಗೆ ಹೇಗೆ ಇಂಪಾರ್ಟೆಂಟ್ ಅಂದರೆ ನಮಗೆ ಗುರುತು ಮಾಡಲಿಕ್ಕೆ ಈಸಿ ಆಗುತ್ತೆ. ಇದ್ರ ಮೇಲೆ ನಾವು ಸಾಫ್ಟ್ವೇರ್ಗೆ ಹಾಕಿದಾಗ, ಕ್ಯಾಟ್ರಾಟ್ ಅಂತ ಸಾಫ್ಟ್ವೇರ್ ಇದೆ, ಅದಕ್ಕೆ ಹಾಕಿದಾಗ ನಿಮಗೆ ಇಂಡಿವಿಜುವಲ್ ಟೈಗರ್ಸ್ದು ಕೌಂಟ್ ಕೊಡ್ತಾ ಹೋಗುತ್ತೆ.
ಓವರ್ಲ್ಯಾಪ್ ಯಾವತ್ತೂ ಆಗಲ್ಲ ಸರ್, ಸೇಮ್ ಅಂದ್ರೆ ಅವು ಅದೇ
ನಾವು ಯಾವಾಗಲೂ ಎಸ್ಟಿಮೇಷನ್ ಮಾಡ್ಬೇಕಾದ್ರೆ ನಾವು ±10 ಅಂತ ಕೊಡ್ತೀವಿ. ಬಟ್ ಟೈಗರ್ ಕ್ಯಾಮ್ರಾ ಟ್ರಾಪ್ ಮುಂಚೆ ಏನು ಮಾಡ್ತಿದ್ರು ಅಂದ್ರೆ, ಮುಂಚೆ ಪಗ್ ಮಾರ್ಕ್ ಮೆಥಡ್ ಅಂತಿತ್ತು. 2004ಗಿಂತ ಮುಂಚೆ ಪಗ್ ಮಾರ್ಕ್ ಮೆಥಡ್ ಅಂತಿತ್ತು. ಹುಲಿ ಹೆಜ್ಜೆ ಗುರುತು ಮೇಲೆ ಇಟ್ಕೊಂಡು ಹೆಜ್ಜೆ ಗುರುತನ್ನ ಕನ್ಸಿಡರ್ ತೊಗೊಂಡು ಇದರಲ್ಲಿ ಮೇಲ್ ಫಿಮೇಲ್ ಎಷ್ಟು ಎಷ್ಟು ಪಾಪ್ಯುಲೇಷನ್ ಇದೆ ಅಂತ. ಕೆಲವೊಂದು ಕಡೆ ಅದು ತುಂಬ ಮಿಸ್ಯೂಸ್ ಆಯಿತು. ಕೆಲವೊಂದು ಕಡೆ ಹುಲಿ ಇಲ್ಲದೇ ಇರೋ ಫಾರೆಸ್ಟ್ಗಳಲ್ಲಿ ಆರ್ಟಿಫಿಷಿಯಲ್ ಇದನ್ನ ಮಾಡಿ ನಮ್ಮಲ್ಲಿ ಇಷ್ಟು ಕೌಂಟ್ ಇದೆ ಅಂತ ನಾವು ಕೊಟ್ಟರಾಯ್ತು. 2004ಇಂದ ಏನಾಯಿತು, ಉಲ್ಲಾಸ್ ಕಾರಂತ್ ಸರ್ ಅವರ ಮೆಥಡ್ ಅಂದರೆ ಕ್ಯಾಮ್ರಾ ಟ್ರ್ಯಾಪ್ ಮೆಥಡ್ 1992 ಇಂದ ಅವ್ರು ರಿಸರ್ಚ್ ಮಾಡಿರೋದ್ರಿಂದ ಕ್ಯಾಮ್ರಾ ಟ್ರ್ಯಾಪ್ ಮೆಥಡ್ ಅದು ಆ ಬೇಸ್ ಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ರಲ್ಲಿ ಉಳಿಸ್ಕೊಂಡು ಇದು ಬೆಸ್ಟ್ ಮೆಥಡ್, ಅಕ್ಯುರೇಟ್ ಮೆಥಡ್ ಇದೆ ಇದು. ಯಾವಾಗ ನಾವು ಕೌಂಟ್ ಕೊಡ್ಬೇಕಾದ್ರೆ 10 ±10 ಅಂತಲೇ ಈಗ ಹಂಗೆ ಕೊಟ್ಟಿರೋ ಪ್ರಕಾರ ನಮ್ಮಲ್ಲಿ ಏನಾಗಿದೆ, ನಮ್ಮ ನಾಗರಹೊಳೆಯಲ್ಲಿ 311 ಇಂಡಿವಿಜುವಲ್ಸ್ನ ನಾವು ಐಡೆಂಟಿಫೈ ಮಾಡಿದ್ದಾರೆ, ಡಿಫ್ರೆಂಟ್ ಟೈಗರ್ಸ್.
ಓಕೆ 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 311.
ಅದರಲ್ಲಿ at present 149 plus or minus 10 tigers ನಮ್ಮಲ್ಲಿ ಇದ್ದಾವೆ.
Super super.
ID ಕೊಡ್ತೀವಿ ನಾವು, NH1, NH2, NH3, NH4 ಅಂತ ಇಂಡಿವಿಜುವಲ್ ಐಡಿನ ಕೊಡ್ತಾ ಹೋಗ್ತೀವಿ.
Okay okay.
ಯಾವ ಸತ್ತಿದೆ ಅದ್ರದ್ದು ID repeat ಆಗಲ್ಲ ಅದರಲ್ಲಿ.
ಏನ್ ಡಿಸ್ಕ್ರಿಪ್ಷನ್ ಏನು ಸರ್ NH ಅಂದ್ರೆ?
Nagarahole 1, Nagarahole 2, Nagarahole 2, 3 ಈ ಥರ ನಾವು ಕೊಡ್ತೀವಿ.
Nagarahole, Nagarahole. Okay okay okay.
ಸ್ಟೇಟ್ ಐಡಿನೇ ಬೇರೆ ಥರ ಇರುತ್ತೆ.
ಹ್ಮ್ ಹ್ಮ್ ಥ್ರೆಟ್ಸ್ ಇದೆಯಾ ಸರ್?
ತುಂಬ ಥ್ರೆಟ್ ಇದೆ.
ಹ್ಮ್
ಒಂದು ಟೈಗರ್ನ ಕನ್ಸರ್ವ್ ಮಾಡೋದು ಅಷ್ಟು ತುಂಬ ಕಷ್ಟ, ಸುಲಭ ವಿಷಯ ಅಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಫಾರೆಸ್ಟ್ ಅಷ್ಟೇ ಇದೆ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಾಯಿದೆ, ಪ್ರೊಟೆಕ್ಷನ್ ಜಾಸ್ತಿ ಆಗ್ತಿದೆ, ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ.
ಹಾ
ನಾನು ಹೇಳ್ದಂಗೆ 2004ರಲ್ಲಿ 14ರಲ್ಲಿ ಇದ್ದದ್ದು ಟೈಗರು ನಮ್ಮ ಕೌಂಟು 77 ಇತ್ತು, ಇವಾಗ 149 ಆಗಿದೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ 90 ಡಬಲ್, ಒಂದು ಡಬಲ್ ಆಗಿದೆ.
ಹ್ಮ್
ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಏರಿಯಾ ಅಷ್ಟೇ ಇದೆ.
ಹ್ಮ್ ಹ್ಮ್
ಒಂದು ಟೈಗರ್ಗೂ ಪ್ರೆಷರ್ ಏನಾಗಿದೆ, ಆ ಇರೋ ಟೆರಿಟರಿಲೇ ಉಳಿಬೇಕು, ಇಲ್ಲ ಹೊರಗಡೆ ಹೋಗ್ಬೇಕು.
ಹೌದು. ಹ್ಮ್
ಒಂದು ಟೆರಿಟರಿ ಶ್ರಿಂಕ್ ಆಗ್ತಾ ಇದೆ.
ಹ್ಮ್
ಮುಂಚೆ ನಾವೆಲ್ಲ ಓದ್ಬೇಕಾದ್ರೆ 25 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಟೈಗರ್ ಅಂತ ಹೇಳ್ತಿದ್ರು, ಈಗ ಆಲ್ಮೋಸ್ಟ್ 10 ಸ್ಕ್ವೇರ್ ಕಿಲೋಮೀಟರ್ಗೆ ಒಂದು ಟೈಗರ್ ಅಂತ ಹೇಳ್ತಿದ್ವಿ.
ಹೌದು.
ಬಟ್ ಅದೇ ಶ್ರಿಂಕ್ ಆಗ್ತಾ ಇದೆ. ಮತ್ತು pressure outside the forest pressure ಜಾಸ್ತಿ ಆಗ್ತಾಯಿದೆ. ಲೈಕ್ ಎಕ್ಸಾಂಪಲ್ ನಮ್ಮಲ್ಲಿ ಹ್ಯಾಬಿಟೇಟ್, ನಾವೇನು ವಾಸಸ್ಥಾನ ಅಂತ ಹೇಳ್ತೀವಿ, ಇದು ಡಿಗ್ರೇಡ್ ಆಗ್ತಾ ಇದೆ.
ಹ್ಮ್ ಹ್ಮ್
ಇನ್ನೊಂದು ಫ್ರಾಗ್ಮೆಂಟ್ ಆಗ್ತಾ ಇದೆ.
ಹ್ಮ್
ಕನ್ಸ್ಟ್ರಕ್ಷನ್ ವರ್ಕ್ ಆಗಿರ್ಬೋದು ಅಥವಾ ರೋಡ್ ಪಾಸ್ ಆಗೋದಾಗಿರ್ಬೋದು, ಒಂದು ಫಾರೆಸ್ಟ್ನ ಸ್ಪ್ಲಿಟ್ ಮಾಡ್ದಂಗೆ ನಾವು ಒಂದು ಕ್ವಾಲಿಟಿ ಎನ್ವೈರ್ಮೆಂಟ್ನ ನಾವು ಒಂದು ಬ್ರೀಡಿಂಗ್ ಇದಕ್ಕೆ ಕೊಡೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಮತ್ತು ಹೊರಗಡೆ ಪ್ರೆಷರ್ ಅಂದರೆ ಪ್ಲಾಂಟೇಷನ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ಸ್ಗಳ ಪ್ರೆಷರ್ ಇರ್ಬೋದು, ಇದು ಜಾಸ್ತಿ ಆಗ್ತಾಯಿದೆ. ಇನ್ನೊಂದು ಆಮೇಲೆ ಒಳಗಡೆ ಫಾರೆಸ್ಟ್ ಫೈರ್ ಆಗುತ್ತೆ.
ಹ್ಮ್ ಹ್ಮ್
Forest fire, all forest fires are intentional fires. ಯಾವುದೋ ಒಂದು ಕೇಸ್ ಮಾಡಿರ್ತೀವಿ ಅಥವಾ ಸಿಟ್ಟ ಮೇಲೆ ಯಾರೋ ಒಬ್ಬರು ಬೆಂಕಿ ಕೊಟ್ಬಿಡ್ತಾರೆ, ಅವಾಗ ನಾವು ಕಳ್ಕೊಳ್ಳೋದು ಜಾಸ್ತಿ ಇರುತ್ತೆ ಕಾಡಲ್ಲಿ.
ಹ್ಮ್ ಹ್ಮ್
ಇದು ಏನಾಗುತ್ತೆ, ಪ್ರೇ ಪಾಪ್ಯುಲೇಷನ್ ಡಿಪ್ಲೀಟ್ ಆಗುತ್ತೆ,
ಹ್ಮ್ ಹ್ಮ್
ಅದು ಯಾವ್ದು ತಿಂತಾ ಇರುತ್ತೆ ಆ ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ. ಅವಾಗ ಟೈಗರ್ ಏನಾಗುತ್ತೆ, ಪಕ್ಕಕ್ಕೆ ಹೋಗಿ ಹುಡ್ಕೊಂಡು ಆಹಾರ ಹುಡ್ಕೊಂಡು ಹೊರಗಡೆ ಹೋಗೋಂಥದ್ದು ಇರುತ್ತೆ. ಮತ್ತು ಯಥೇಚ್ಛವಾಗಿ ನಮ್ಮಲ್ಲಿ ಏನಾಗುತ್ತೆ, ಗ್ರೌಂಡ್ ವಾಟರ್ ರೀಚಾರ್ಜ್ ಆಗಲ್ಲ. ರೀಚಾರ್ಜ್ ಯಾಕಾಗಲ್ಲ ಅಂದರೆ ಪಕ್ಕದಲ್ಲಿರೋಂಥ ಫಾರ್ಮ್ ಲ್ಯಾಂಡ್ಸ್ಗಳಲ್ಲಿ ಬೋರ್ವೆಲ್ಸ್ಗಳು ಹಾಕಿರ್ಬೋದು, ಅಥವಾ ಏನಾಗುತ್ತೆ ನೀರುಗಳು ಅಲ್ಲಿ ಸ್ಟೋರ್ ಆದಾಗ ಇದಾದಾಗ ಟೈಗರ್ಗಳು ಅಥವಾ ಅದನ್ನು ಪ್ರೇ ಪಾಪ್ಯುಲೇಷನ್, ಪ್ರೇ ಏನಿದೆ ಜಿಂಕೆ ಕಾಟಿ ಕಡವೆಗಳು ಅಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇದನ್ನು ಹುಡ್ಕೊಂಡು ಇವು ಟೈಗರ್ ಅಲ್ಲಿ ಹೋಗುತ್ತೆ, ಇಲ್ಲಿ ಕಾನ್ಫ್ಲಿಕ್ಟ್ಸ್ಗಳಾಗುತ್ತೆ.
ಹ್ಮ್.
ಅದಕ್ಕೆ ಏನಾಗುತ್ತೆ, ಲಾಸ್ಟಲ್ಲಿ ನೇಬಲ್ ಕೊಡ್ತಾರೆ, ಮ್ಯಾನಿಟರ್ಸ್ ಅಂತ ಕೊಟ್ಬಿಟ್ಟು ಅದನ್ನು ಶಿಫ್ಟ್ ಮಾಡೋಂಥದ್ದು ಪ್ರೊಸೆಸ್ ಜಾಸ್ತಿ ಆಗುತ್ತೆ.